ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಉಪಯೋಗವಾಗುವಂತಹ ಕಿಚನ್ ಟಿಪ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗ ಮೊದಲನೇ ಟಿಪ್ಸನ್ನು ನೋಡೋಣ. ನೋಡಿ, ಮನೆಯಲ್ಲಿ ಆಗಾಗ ಈ ಥರ ಆಯಿಲ್ ಚೆಲ್ತಾ ಇರುತ್ತೆ, ಕೈಯಲ್ಲಿ ಮುಟ್ಟಿದ್ರೆ ಕೈಯೆಲ್ಲ ಜಿಡ್ಡಾಗುತ್ತೆ. ಸೊ ನಾವು ಕೈಯಲ್ಲಿ ಮುಟ್ದಿರ ಇದನ್ನು ಯಾವ ಥರ ಕ್ಲೀನ್ ಮಾಡ್ಕೋಬಹುದು ಅಂತಂದರೆ, ಮನೆಯಲ್ಲಿ ರಾಗಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಇಲ್ಲ ಅಂತಂದರೆ ಮೈದಾ ಹಿಟ್ಟಿದ್ರೆ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದರ ಮೇಲೆ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸೊ ಜಾಸ್ತಿ ಕೂಡ ಏನು ಬೇಕಾಗಿಲ್ಲ, ಸ್ವಲ್ಪ ತಗೊಂಡು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಈಗ ಒಂದು ನ್ಯೂಸ್ ಪೇಪರ್ ತಗೊಂಡು, ನ್ಯೂಸ್ ಪೇಪರ್ ಇಲ್ಲ ಅಂತಂದರೆ ಟಿಶ್ಯೂ ಪೇಪರಲ್ಲಿ ಕೂಡ ಕ್ಲೀನ್ ಮಾಡ್ಕೋಬೋದು. ಹಾಗೆ ಮನೆಯಲ್ಲಿರ್ತಕ್ಕಂಥ ಯಾವುದೇ ವೇಸ್ಟ್ ಪೇಪರ್ನಲ್ಲಿ ನೋಡಿ ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು. ಆಯಿಲ್ ಬಿದ್ದಿದೆ ಅಂತ ನಮಗೆ ಗೊತ್ತಾಗೋದು ಕೂಡ ಇಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ಖಂಡಿತ ಈ ಟಿಪ್ಸ್ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಟೈಮ್ ನಿಮ್ಮ ಮನೆಯಲ್ಲಿ ಆಯಿಲ್ ಏನಾದರೂ ಚೆಲ್ಲಿದರೆ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ 100% ವರ್ಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈಗ ಮತ್ತೊಂದು ಟಿಪ್ಸನ್ನು ನೋಡೋಣ. ಸಾಮಾನ್ಯವಾಗಿ ಐರನ್ ಪಾತ್ರೆಗಳನ್ನು ಆಗಾಗ ಯೂಸ್ ಮಾಡಿಕೊಂಡು ಹಾಗೆ ಇಟ್ಟಿರ್ತೀವಿ. ಸೊ ಕೆಲವರು ಡೈಲಿ ಯೂಸ್ ಮಾಡ್ತಾರೆ, ಕೆಲವರು ಒಮ್ಮೊಮ್ಮೆ ಯೂಸ್ ಮಾಡ್ತಾರೆ. ಒಮ್ಮೊಮ್ಮೆ ಯೂಸ್ ಮಾಡೋರಿಗೆ ಈ ಟಿಪ್ಸ್ ತುಂಬ ಉಪಯೋಗ ಆಗುತ್ತೆ. ನೋಡಿ, ನಾವು ಐರನ್ ಪಾತ್ರೆಗಳನ್ನು ಉಪಯೋಗಿಸಿ ಹಾಗೆ ಇಟ್ಟಿದ್ರೆ ಸೊ ಅದು ತುಕ್ಕು ಹಿಡಿತಾ ಇರುತ್ತೆ. ತುಕ್ಕು ಹಿಡಿಬಾರ್ದು ಅಂತಂದರೆ ಐರನ್ ಪಾತ್ರೆಗಳನ್ನು ವಾಶ್ ಮಾಡಿದ್ದಾದಮೇಲೆ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸಿ ಡ್ರೈ ಮಾಡಿಕೊಂಡು ನಂತರ ಕುಕ್ಕಿಂಗ್ ಆಯಿಲನ್ನು ತಗೊಂಡು ನೋಡಿ ಈ ಥರ ನೀಟಾಗಿ ಅಪ್ಲೈ ಮಾಡಿಕೊಂಡು ಸೊ ನಾವು ಯಾವಾಗ ಬೇಕೋ ಆವಾಗ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಐರನ್ ಪಾತ್ರೆಗಳು ತುಕ್ಕು ಹಿಡಿಯೋದಿಲ್ಲ. ಈಗ ನಾವು ಮತ್ತೊಂದು ಟಿಪ್ಸನ್ನು ನೋಡೋಣ. ಯಾವುದೇ ಆಯಿಲ್ ಬಾಟಲ್ ಲೀಕ್ ಆಗ್ತಾಯಿದ್ರೆ ಈ ಟಿಪ್ಸ್ ಅಂತೂ ತುಂಬ ಯೂಸ್ ಆಗುತ್ತೆ. ಇಲ್ಲಿ ನಾನು ಕೊಕೊನೆಟ್ ಆಯಿಲ್ ಬಾಟ್ಲನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಯಾವ ಆಯಿಲ್ ಬಾಟ್ಲಾದರೂ ತಗೋಬೋದು. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಹಳೆಯ ಸಾಕ್ಸು. ಹಳೆಯ ಸಾಕ್ಸನ್ನು ತಗೊಂಡು ನೋಡಿ, ಬಾಟಲ್ ಸೈಜ್ ನೋಡಿಕೊಂಡು ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಸಾಕ್ಸಷ್ಟು ಉದ್ದ ಬಾಟಲ್ ಆಗಿದ್ದರೆ ಫೋಲ್ಡ್ ಮಾಡುವಷ್ಟೇನಿಲ್ಲ. ಸೊ ಚಿಕ್ಕ ಬಾಟ್ಲಾಗಿರೋದ್ರಿಂದ ನಾನು ಇದನ್ನು ಅರ್ಧಕ್ಕೆ ಫೋಲ್ಡ್ ಮಾಡಿ ಈ ಬಾಟ್ಲನ್ನು ಸಾಕ್ಸಲ್ಲಿ ಸೇರಿಸ್ತಾ ಇದ್ದೀನಿ. ಈ ಥರ ಸೇರಿಸೋದ್ರಿಂದ ನೋಡಿ ಹಿಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಯಿಲ್ ಲೀಕ್ ಆದ್ರೂ ಈ ಸಾಕ್ಸ್ಗೆ ಮೆತ್ಕೊಳ್ಳುತ್ತೆ, ಹಾಗೆ ನಮಗೆ ವಾಶ್ ಮಾಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಮಾಡೋದ್ರಿಂದ ಬಾಟ್ಲು ಕೂಡ ಜಾರುವುದಿಲ್ಲ, ಹಿಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ತೆಗೆದುಬಿಟ್ಟು ನಾವು ಆಗಾಗ ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಬೋದು. ನೋಡಿ, ವೇಸ್ಟ್ ಅಂತ ಬಿಸಾಡುವಂತಹ ಹಳೆಯ ಸಾಕ್ಸಿಂದ ಎಷ್ಟೊಂದು ಉಪಯೋಗ ಇದೆ ಅಂತ ನೀವು ಇಲ್ಲಿ ನೋಡಬಹುದು. ಈ ಟಿಪ್ಸನ್ನು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ನಾವು ಮತ್ತೊಂದು ಟಿಪ್ಸನ್ನು ನೋಡೋಣ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಟೀ ಮಾಡೇ ಮಾಡ್ತಾರೆ. ಸೊ ಟೀ ಮಾಡಿದ್ದಾದಮೇಲೆ ನಾವು ಟೀ ಪೌಡರನ್ನು ಬಿಸಾಡ್ತಾ ಇರ್ತೀವಿ. ಇದನ್ನು ಬಿಸಾಡೋದ್ರ ಬದಲು ಹೇಗೆ ಉಪಯೋಗಿಸ್ಬೋದು ಅಂತ ನಾವು ಈಗ ನೋಡೋಣ. ನೋಡಿ, ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ಟೀಯಲ್ಲಿ ಸಕ್ಕರೆಯನ್ನು ಹಾಕಿ ಕುದಿಸೋದ್ರಿಂದ ಸ್ವೀಟ್ನೆಸ್ ಅನ್ನೋದಿರುತ್ತೆ. ಸ್ವೀಟ್ನೆಸ್ ಇರ್ದಿರ ನೀಟಾಗಿ ಒಂದು 3-4 ಟೈಮ್ ಆದರೂ ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಇದನ್ನು ಗಟ್ಟಿಯಾಗಿ ಈ ಥರ ಹಿಂಡ್ಕೋಬೇಕಾಗತ್ತೆ. ಸೊ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಇದರಲ್ಲಿ ಸ್ವೀಟ್ನೆಸ್ ಅನ್ನೋದು ಇರಲೇಬಾರ್ದು. ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಇದನ್ನು ಗಿಡಗಳಿಗೆ ಹಾಕ್ಕೋಬೇಕಾಗತ್ತೆ. ಗಿಡಗಳಿಗೆ ಹಾಕೋದ್ರಿಂದ ಇದು ಕಾಂಪೋಸ್ಟ್ ಥರ ವರ್ಕ್ ಆಗುತ್ತೆ, ಗಿಡಗಳು ಸಮೃದ್ಧವಾಗಿ ಬೆಳೆಯುತ್ತೆ. ಈ ಟೀ ಪೌಡರನ್ನು ಸ್ವೀಟ್ನೆಸ್ ಇಲ್ದಿರ ಯಾಕೆ ಚೆನ್ನಾಗಿ ವಾಶ್ ಮಾಡಿ ಗಿಡಗಳಿಗೆ ಹಾಕಬೇಕಂತಂದರೆ, ಟೀ ಪೌಡರಲ್ಲಿ ಸ್ವೀಟ್ನೆಸ್ ಇದ್ದರೆ ಇರುವೆಗಳು ಸೇರಿಕೊಳ್ಳುತ್ತೆ. ಇರುವೆಗಳು ಸೇರಿಕೊಂಡು ಗಿಡಗಳಿಗೆ ಇರುವಂತಹ ಬೇರುಗಳನ್ನೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ಬೇರುಗಳನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೋ ಸೊ ಗಿಡಗಳು ಸರಿಯಾಗಿ ಬೆಳೆಯೋದಿಲ್ಲ, ಒಮ್ಮೊಮ್ಮೆ ಗಿಡಗಳು ಸತ್ತೋಗ್ತಾ ಇರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಈ ಟೀ ಪೌಡರನ್ನು ಹಾಗೆ ವೆಜಿಟೇಬಲ್ ನೀರನ್ನು ಗಿಡಗಳಿಗೆ ಹಾಕೋದ್ರಿಂದ ನೋಡಿ ಗಿಡಗಳು ಎಷ್ಟೊಂದು ಚೆನ್ನಾಗಿ ಬೆಳೀತಾ ಇದೆ ಅಂತ ನೀವಿಲ್ಲಿ ನೋಡ್ಬೋದು. ಸೊ ನಾನು ಮಾತ್ರ ಟೀ ಪೌಡರನ್ನು ಬಿಸಾಡೋದಿಲ್ಲ, ಅದನ್ನು ವಾಶ್ ಮಾಡಿ ಗಿಡಗಳಿಗೆ ಹಾಕ್ತಿರ್ತೀನಿ. ಹಾಗೆ ವೆಜಿಟೇಬಲ್ ಸಿಪ್ಪೆಗಳನ್ನು ಕೂಡ ಅಷ್ಟೇ ನಾನು ಬಿಸಾಡೋದಿಲ್ಲ, ನೀರಿನಲ್ಲಿ ಸೇರಿಸಿ ಆ ನೀರನ್ನು ನಾನು ಈ ಗಿಡಗಳಿಗೆ ಯೂಸ್ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದಕ್ಕೆ ನಾನು ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಯೂಸ್ ಮಾಡಿಲ್ಲ. ಟೀ ಪೌಡರ್ ಹಾಗೆ ತರಕಾರಿ ಸಿಪ್ಪೆಯ ನೀರನ್ನು ಬಳಸ್ತೀನಿ. ಹಾಗಾಗಿ ಗಿಡಗಳು ತುಂಬ ಚೆನ್ನಾಗಿ ಸಮೃದ್ಧವಾಗಿ ಬೆಳೆಯುತ್ತೆ. ಈ ಎಲ್ಲ ಟಿಪ್ಸ್ ನಿಮಗೆ ಯೂಸ್ ಆಗೋ ಹಾಗಿದ್ರೆ ಪ್ಲೀಸ್ ಒಂದೊಂದು ಲೈಕ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.